ದೇವ್ರೇ, ನನ್ನ ಆಡ್ಕೊಂಡವ್ರಿಗೆಲ್ಲ ಶಿಕ್ಷೆ ಕೊಡು, ಆ ಲೋಪರ್ ನನ್ನ ಮಕ್ಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರೇ. ನಾನು ಎಡಗಡೆ ಬಲಗಡೆ ಎಡಗಡೆ ಇಕ್ಕೊಂದೊಂದು ಚೀಟಿ ಇಕ್ತೀನಿ, ನೀನು ಯಾವ ಕಡೆಗಾದ್ರೂ ಬೀಳ್ಸು, ಆದ್ರೆ ಆ ನನ್ನ ಮಕ್ಳಿಗೆ ಮಾತ್ರ ಒಳ್ಳೆ ಶಿಕ್ಷೆ ಕೊಡು ದೇವ್ರೇ ಅಂದ್ಬಿಟ್ಟು ಚೈತ್ರ ಹಿಂಗೆ ಎರಡು ಕಡೆಗೆ ಹೋಗ್ಬಿಟ್ಟು ದೇವ್ರ ಲೆಫ್ಟ್ಗೆ ರೈಟ್ಗೆ ಇಕ್ತಾರೆ. ಸೊ ದೇವ್ರ ಎಡಗಡೆಯಿಂದ ಕೊಡ್ತೈತೆ, ಅವ್ರು ಒಳ್ಳೇದಾಗುತ್ತೆ ಅಂತ ಕೊಡ್ತಾರೋ ಅಥವಾ ಏನಾಗುತ್ತೆ ಅಂತ ಕೊಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಚೈತ್ರ ಅವರು ಸ್ಟ್ರಾಂಗ್ ಆಗಿ ದೇವ್ರಿಗೆ ಹರಕೆ ಕಟ್ಟವ್ರೆ. ಯಾರ್ಯಾರ ಬಗ್ಗೆ ಅಂತ ಗೊತ್ತಿಲ್ಲ, ಪ್ರಾಬಬ್ಲಿ ರಜತ್ ಬಗ್ಗೆನೇ ಕಟ್ಟಿರ್ತಾರೆ. ರಜತ್ ಅಲ್ವಾ ಜಾಸ್ತಿ ರೇಗ್ಸೋದು ಅವ್ರನ್ನ. ಸೊ ಇದೆಲ್ಲ ಎಲ್ಲಿ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಬಂದು ಚೈತ್ರ ಅವ್ರಿಗೆ, ನೀವು ವೀಕೆಂಡ್ ಅಲ್ಲೇ ಯಾಕೆ ಜ್ವರ ಬರುತ್ತೆ ನಿಮ್ಗೆ, ವೀಕೆಂಡ್ ಅಲ್ಲಿ ಯಾಕೆ ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೆ, ವೀಕೆಂಡ್ ಅಲ್ಲಿ ಯಾಕೆ ಹುಷಾರ್ ತಪ್ತೀರಾ ಅಂತೆಲ್ಲ ಕೇಳ್ಬಿಟ್ಟು ಹೋಗ್ತಾರೆ ಕ್ಲಾಸ್ ತಗೊಂಡು. ಸೊ ಆ ಕಿಡಿ ಇವಾಗ ಕಾಡ್ಗಿಚ್ಚಾಗಿ ಇಡೀ ಮನೇಲೆ ಉರಿತೈತೆ ಅಂತಾನೆ ಹೇಳ್ಬೋದು. ನಿನ್ನೆ ಎಪಿಸೋಡ್ ಕೂಡ ಐಶ್ವರ್ಯರು ಅದೇ ಟಾಪಿಕ್ ಇಟ್ಕೊಂಡ್ರು, ನಾಟಕ ಮಾಡ್ತೀರಾ ಅಂತ. ಮೋಕ್ಷಿತರು ಅದೇ ಟಾಪಿಕ್ ತಗೊಂಡ್ರು, ನೀವು ನಾಟಕ ಮಾಡ್ತೀರಾ ನಾಟಕ ಮಾಡ್ತೀರಾ ಅಂತ. ಇವಾಗ ರಜತ್ ಕೂಡ ಸೇಮ್ ಟಾಪಿಕ್ ಬಗ್ಗೆನೆ ಮಾತಾಡ್ತಾರೆ, ಅದ್ರ ಬಗ್ಗೆ ಇವತ್ತು ಪ್ರೋಮೋ ಇರೋದು. ಸೊ ರಜತ್ ಅವ್ರು ಕ್ಲೀನ್ ಮಾಡ್ತಿರ್ತಾರೆ, ಅವಾಗ ಚೈತ್ರ ಬಂದು ತಮಾಷೆಗಳನ್ನ ರೇಗಿಸ್ತಾ ಇರ್ತಾರೆ. ಸೊ ಅವರಿಬ್ರು ಫನ್ನಿ ಬ್ಯಾಂಟರ್ ನಡೀತಾ ಇರುತ್ತೆ. ಅವಾಗ ರಜತ್ ಅವ್ರು ಕೇಳ್ತಾರೆ, ಯಾಕೆ ಇವತ್ತು ಹುಷಾರಿಲ್ವಲ್ಲ, ಹುಷಾರ್ ಸರಿ ಹೋಗ್ಬಿಟ್ರ? ಅದಕ್ಕೆ ತ್ರಿವಿಕ್ರಮ್ ಅವ್ರು ಇವತ್ತು ಸೋಮವಾರ ಅಂತಾರೆ. ಓ ಸೋಮವಾರ ಅಲ್ವಾ, ಜ್ವರ ಬರೋ ಶನಿವಾರ, ಸರಿ ನಂಗೆ ಡೇಸ್ ಮರ್ತೋಗ್ತೈತೆ ಅಂತ ಆಡ್ಕೊಂತಾರೆ. ಅದಕ್ಕೆ ಪಾಪ ಬೇಜಾರಾಗ್ಬಿಡೋಕ್ ಚೈತ್ರಕ, ನನ್ ಬೇಕು ಬೇಕಂದ್ರೆ ಜ್ವರ ಬರ್ಸ್ಕೊಂತೀನಿ, ಇವರೆಲ್ಲ ನನ್ನ ಬಗ್ಗೆ ಹಿಂಗ್ ಆಡ್ಕೊಂತವ್ರೆ, ಬಿಟ್ರೆ ನನ್ನ ಬಲಿಕ ಬಕ್ರ ಮಾಡ್ಬಿಡ್ತಾರೆ ನನ್ನ, ಹಂಗೆ ಹಿಂಗೆ ಅಂತ ಚೈತ್ರಕ ಫುಲ್ ಆವೇಶಕ್ಕೊಳಗಾಗಿ ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟು ಹರಕೆ ಕಟ್ತಾರೆ. ದೇವ್ರೇ, ಈ ಲೋಪರ್ ನನ್ನ ಮಕ್ಳು ಒಂದೊಂದಲ್ಲ ದೇವ್ರೆ, ನನ್ನ ಹೊಟ್ಟೆ ಎಷ್ಟು ಉರ್ಸ್ತಾವ್ರೆ ಅಂದ್ರೆ ಅಂತ ದೇವ್ರ ಹತ್ರ ಹೋಗಿ ಶಾಪ ಹಾಕಿ ಹರಕೆ ಕಟ್ಕೊಂಡು ಎರಡು ಲೆಟರ್ ಇಕ್ತಾರೆ. ಏನ್ ಲೆಟರ್ ಏನ್ ಬರ್ದವ್ರೆ ಅಂತ ಗೊತ್ತಿಲ್ಲ. ದೇವ್ರ ಎಡಗಡೆ ಹೂವು ಕೊಡುತ್ತೆ, ಯಾರು ಕೆಟ್ಟದಾಗುತ್ತೋ ಯಾರು ಒಳ್ಳೇದಾಗುತ್ತೋ ಗೊತ್ತಿಲ್ಲ. ದೇವ್ರು ಯಾರು ಒಬ್ರು ಕೆಟ್ಟದ್ ಮಾಡ್ತಾನೆ, ಎಲ್ಲರಿಗೂ ಒಳ್ಳೇದೇ ಮಾಡ್ತಾನೆ ದೇವ್ರು, ಎಲ್ಲರಿಗೂ ಒಳ್ಳೇದೇ ಮಾಡ್ಲಿ ಅಂತ ಹೇಳ್ತಾ ಇಷ್ಟ ಆಗೈತೆ ಇವತ್ತಿನ ಪ್ರೋಮೋ ಅಂತ ಹೇಳ್ತೀನಿ. Thanks for watching, signing off, bye. ಅಂದ್ರೆ ನಿಮಗೆ Gagan Simha non veg.